ಅರ್ಜುನ್ ಹೋದ. ಅರ್ಜುನ್ ಹೋಗ್ಬಿಡ್ದ ಇಂದ್ರ ಅಂಗಳಾಗ ಒಂದ್ ನಾಲ್ಕು ಆಳ್ ಹಚ್ಚಿದ್ದ. ಅವನು ಒಂದ್ ಐದು ನವನಿ ಕಾಳು ಕಳ್ದಿದ್ದು ರೀ. ಇಂದ್ರನು ಐದು ನವನಿ ಕಾಳು ಕಳ್ದಿದ್ದು ಅಂಗಳದಾಗ ಹುಡುಕ್ಯಾಡಾಕ ನಾಲ್ಕು ಆಳ್ ಹಚ್ಚಾನ. ಅರ್ಜುನ್ ಬಂದ, ಏನೇನ್ರಿ ರಾಜ ಏನ್ ಹುಡುಕ್ಯಾಡಕ್ ಹಚ್ಚಿರಿ? ನಿನ್ನಿನ ದಿವಸ ಆಳ ಮನುಷ್ಯ ಒಂದ್ ಐದ ನವನಿ ಕಾಳು ಕಳ್ದಾನಪ್ಪ, ಹುಡುಕ್ಯಾಡಕ್ ಹಚ್ಚಿನಿ, ನಿನ್ನಿಂದ ಹುಡುಕ್ಯಾಡತ್ತಾವ ಸಿಗವಾಲು. ಇವ್ ಅರ್ಜುನ್ ಕೂತ್ ತೂಕ ಹಾಕಿದ. ನಾಲ್ಕು ಮಂದಿದ ದೋನ್ಶೆ ರೂಪಾಯಿದಂಗ ಪಗಾರ ಹಿಡಿದ್ರು ಎಂಟ್ನೂರು ರೂಪಾಯಿ ಆತ್ರಿ. ನವನಿ ಕಾಳ ಕಳ್ದಾವ ಎಷ್ಟ್ರಿ? ಐದ ಕಳ್ದಾವ. ಯಪ್ಪ, ಇಂಥ ಜೇನ್ ಮನುಷ್ಯ ನನಗೆ ಹೆಂಗ್ ರೊಕ್ಕ ಕೊಟ್ಟಾನು, ಇಂತಾವ್ ನನಗೆ ಹೆಂಗ್ ಕೊಟ್ಟಾನ್ ರೊಕ್ಕ? ಇಟ್ಟ ನಿಂತು ವಿಚಾರ ಮಾಡ್ದ. ಕೃಷ್ಣಗೂ ಬುದ್ಧಿಲ್ಲ, ಇಲ್ಲಿ ಕಳಿಸಿದ ನನಗ ಏನಿಲ್ಲ ಅಂದ. ಅವಾಗ ಸುಮ್ಮ ಹೊಳ್ಳಿ ಹೊಂಟಿವ. ದೇವೇಂದ್ರ ಅಂದ, ಏಯಪ್ಪ ಅರ್ಜುನ್ ಬಾಯ್ಲನ್, ಯಾಕ್ರಿ ಅನ್, ಎದಕ್ಕ ಬಂದಿದ್ದು ಹೇಳಲಿಲ್ಲ ಅನ್ನೋ. ಏನ್ ಹೇಳಿ ಪುಣ್ಯಾತ್ಮ, ನೀ ನವನಿ ಕಾಳು ಹುಡುಕ್ಯಾಡಕತ್ತಿದಿ, ಐದು ನವನಿ ಕಾಳು ಕೆಟ್ಟ ಶನಿತನ ಮಾಡಾಕತ್ತಿದಿ, ನನಗೇನು ಕೊಡ್ತೀನಿ ಅನ್ನೋ. ಇಲ್ಲ, ನೀ ಬಂದದ ಕಾರಣಾರ ಹೇಳನ್. ನಮ್ಮ ಅಪ್ಪ ಪಾಂಡುರಾಜಾಗ ಮೋಕ್ಷ ಆಗಿಲ್ಲಪ್ಪ, ನಾವು ಒಂದು ಯತ್ನೆ ಹೂಡಿವಿ, ಕೆಲವಿಷ್ಟು ರೊಕ್ಕ, ಕೆಲವೊಂದು ಬಂಗಾರ, ಹಿಂಗ ಕೆಲವೊಂದ ತುಸು ಬೇಕಾಗ್ಯಾವ ನನಗ. ಮತ್ತ ಕೃಷ್ಣ ಪರಮಾತ್ಮ ಕಳಿಸ್ಯಾನ ತಂದಾಗ ಕೀಲಿಕಾಯಿ ಕೊಟ್ಟ. ಖಜಾನಿ ಬಾಗ್ಲ ತೆಗಿ, ನಿನಗ್ ಎಷ್ಟ್ ಬೇಕಾಟ್ ತಗೊಂಡ್ ಹೋಗ್ಬಿಡನ್ನ, ನಿನಗ್ ಎಷ್ಟ್ ಬೇಕಲ್ಲ ಅಟ್ ತಗೊಂಡ್ ಹೋಗ್ಬಿಡು, ಕೀಲಿ ಅಲ್ಲೇ ಇಟ್ಬಿಟ್ಟನ್ನ. ಅರ್ಜುನ್ಗ ತಲಿ ರವತ್ತು. ಐದು ನವನಿ ಕಾಳು ಹುಡುಕಾಡುವಂತ ಇಂದ್ರ ಖಜಾನಿ ಕೀಲಿನ ಕೈಯನ್ನ ನನ್ನ ಕೈ ಕೊಟ್ಟಂದ್ರ ಏನಿದು? ತನಗೆ ಎಟ್ಟು ಬೇಕಾಟ ತಗೊಂಡ ಬಂದ. ಕೃಷ್ಣ ಪರಮಾತ್ಮ ಕೇಳಿದ, ತಂದೆನಪ್ಪ ಅಂದ. ತನ್ನೆ ಏನ್ ವಿಶೇಷ ಅಂದ. ಏನಿಲ್ಲಪ್ಪ, ಐದು ನವನಿ ಕಾಳು ಹುಡುಕ್ಯಾಡತ್ತಿದ್ದ, ಇವೇನ್ ನನಗ್ ದಾನ ಮಾಡ್ತಾನತ್ ನಾನಿ ಖಜಾನಿ ಕೀಲಿಕಾಯಿನ ನನ್ನ ಕೈಯಾಗ ಕೊಟ್ಟವ, ನಿನಗೆ ಎಟ್ಟು ಬೇಕಾಟ ತಗೊಂಡು ಹೋಗಂದ. ನವನಿ ಕಾಲ ಮ್ಯಾಗ ಚಿಂತನ ಮಾಡುವಂತ ಮನುಷ್ಯ ಇಟ್ಟ್ಯಾಂಗ್ ಕೀಲಿಕಾಯಿ ನನ್ನ ಕೈಯಾಗ ಕೊಟ್ಟ, ಇದ್ರ ನನಗ್ ತಿಳಿವತ್ತಾಗೈತೆ ಅನ್ನೋ. ಕೃಷ್ಣ ಇಡ, ಏ ಹುಚ್ಚ, ನೀ ಮೂರ್ ಲೋಕದ ಗಂಡತ್ ನಿನಗ್ ಪದವಿ ಬಂದೈತಿ ಖರೆ, ಅದ್ರ ಅರ್ಥ ನಿನಗ ಗುರ್ತಿಲ್ಲ ನಾವು. ಐದು ನವನಿ ಕಾಳು ಏನು ಹುಡುಕ್ಯಾಡಕ್ ಹಚ್ಚಾನ ನೋಡು, ಇದು ಕ್ಷಣಿಕದ. ನೀ ಏನ್ ಬೇಡಾಕ್ ಹೋಗಿದಿ ನೋಡು, ನೀ ಎಷ್ಟ್ ಓದಿರ್ತಿ ಅದ್ರ ಹತ್ತು ಪಾಲು ಎಪ್ಪಡಿ ಭಗವಂತನಲ್ಲಿ ಆಕತ್ತಿ ಅನ್ನೋ ಸಂಬಂಧ ನಿನಗೆ ಬೇಕಾದಟ್ಟು ಒಯ್ಯನ್ನ ನಾವ, ನಿನಗೆ ಬೇಕಾದಟ್ಟು ಒಯ್ಯನ್ನ ನಾವು.